ನಮಸ್ಕಾರ. ಕೋಪ, ಸಿಟ್ಟು ಅದೊಂದು ನಮ್ಮ ಶಕ್ತಿ ಅಂತೇಳಿ ತಿಳ್ಕೊಂಡವ್ರು ಭಾಳಷ್ಟು ಮಂದಿ ಅವ್ರು. ಕೋಪನೇ ನಮ್ಮ ಶಕ್ತಿ, ಸಿಟ್ಟೇ ನಮ್ಮ ಶಕ್ತಿ, ಅದರಿಂದ ಎಲ್ಲರೂ ನಮ್ಗೆ ಅನಿಸ್ತಾರೆ ಅಂತೇಳಿ ತಿಳ್ಕೊಂಡವ್ರು ಭಾಳ ಮಂದಿ ಅವ್ರು. ಕೋಪ ನಮ್ಮ ಕೋಪದಿಂದ ಬೇರೆಯವರು ಭಯ ಪಡ್ತಿದಾರ ಅಂತೇಳಿ ನಾವೇನು ತಿಳ್ಕೊತೀವಲ್ಲ, ಅದು ಭಾಳ ತಪ್ಪು. ಯಾಕಂದರೆ ಕೋಪ ಅದು ಬೇರೆಯವ್ರಿಗೆ ತೊಂದರೆ ಮಾಡಲ್ಲ, ಮೊದಲು ನಮಗೆ ತೊಂದರೆ ಮಾಡ್ತದೆ. ಕೋಪ ಬೇರೆಯವ್ರಿಗೆ ತೊಂದರೆ ಮಾಡಲ್ಲ, ನಮಗೆ ಮೊದಲು ತೊಂದರೆ ಮಾಡ್ತಾರೆ. ಬೆಂಕಿ ಗೀರಿದಾಗ, ಕಡ್ಡಿ ಪೆಟ್ಟಿಗೆಯಲ್ಲಿನ ಬೆಂಕಿ ಕಡ್ಡಿಯನ್ನು ತೊಗೊಂಡು ಗೀರಿದಾಗ ಮೊದಲು ಬೆಂಕಿ ಹೊತ್ಕೊಳ್ಳೋದು ಆ ಕಡ್ಡಿಗೆ, ಆಮೇಲೆ ಮತ್ತೊಂದು ಕತ್ತದು. ಹಂಗೆ ಇದು ಕೋಪ. ಇದು ಕೋಪ ಉಂಟಾಯ್ತಂದ್ರೆ ಮೊದಲು ನಮ್ಮನ್ನು ಸ್ವಲ್ಪ ಸುಟ್ಟಿರ್ತದೆ, ಆಮೇಲೆ ಮತ್ತೊಬ್ರಿಗೆ ಸುಡ್ತದೆ. ನಮಗೆ ಸುಟ್ಟಿದ್ದು ಗೊತ್ತಾಗಲ್ಲ. ಆ ಬೆಂಕಿ ಕಡ್ಡಿಗೆ ತಾನು ಸುಟ್ಕೊಳ್ತೀನಿ ಅನ್ನೋ ಪ್ರಜ್ಞೆ ಇಲ್ಲ ಅದಕ್ಕೆ. ಅದಕ್ಕೇನು ಮತ್ತೊಬ್ರಿಗೆ ಹಚ್ಚಕತ್ತೀನಿಲ್ಲ, ಅದೇ ಖುಷಿ ಅದಕ್ಕೆ. ಹಂಗೆ ನಾವು ಬೆಂಕಿ ಕಡ್ಡಿ ಹಂಗಾಗಿ ಮತ್ತೊಬ್ಬರ ಮೇಲೆ ಕೋಪ ಮಾಡ್ಕೊಳ್ಳೋದು ಅಂದ್ರೆ ಮತ್ತೊಬ್ರಿಗೆ ಅನ್ಸಕತ್ತೀನಿ, ನನ್ನ ಕೋಪದಿಂದ ಅವ್ರು ನನ್ನ ಹಿಡ್ತಕ್ಕೆ ತೊಗೋಕತ್ತೀನಿ ಅಂತೇಳಿ ನಾವು ಖುಷಿ ಪಡುತ್ತಿರ್ತೀವಿ. ಕೋಪದಲ್ಲಿ ಕೂಡ ಒಂದು ಖುಷಿ ಇದೆ, ಮತ್ತೊಬ್ಬರನ್ನು ನಮ್ಮ ಹಿಡಿತಕ್ಕೆ ತೊಗೋಕತ್ತೀವಿ ಅನ್ನೋದು ಒಂದು ಒಳಗಿನ ಮರ್ಮ ಅದು. ಬೇರೆಯವ್ರ ಮೇಲೆ ನಾವು ಯಾಕೆ ಕೋಪಿಸ್ಕೊಂತೀವಿ ಹೇಳ್ರಿ? ಅವ್ರು ಏನೋ ತಪ್ಪು ಮಾಡಿರ್ತಾರೆ, ಹಂಗೆ ಮಾಡಬಾರ್ದು ಅಂತ ಹೇಳ್ಬೇಕಾಗಿರ್ತದೆ, ನಮ್ಮ ಮಾತು ಅವ್ರು ಕೇಳಬೇಕಾಗಿರ್ತದೆ, ಅದಕ್ಕೆ ಕೋಪಿಸ್ಕೊಂಡು ಹೇಳ್ತಿರ್ತೀವಿ ನಾವು. ಬೇರೆಯವ್ರನ್ನ ಹಿಡ್ತಕ್ಕೆ ತಗೋತಾ ಆಗಲ್ಲ ನಮ್ಮ ಕಡೆಯಿಂದ. ಸುಮ್ಮ ಆ ಕ್ಷಣಕ್ಕೆ ಹಂಗೆ ಭ್ರಮೆದಲ್ಲಿ ಬೀಳ್ತೀವಿ ನಾವು. ಮೊದಲು ನಮಗೆ ನಾವು ಸುಟ್ಕೊಂಡಿರ್ತೀವಿ ಬೆಂಕಿ ಕಡ್ಡಿಯಲ್ಲಿ, ಆಮೇಲೆ ಮತ್ತೊಬ್ರಿಗೆ ಸುಡಕೋತೀವಿ. ಅರ್ಥ ಮಾಡ್ಕೋಬೇಕು, ನಮ್ಗೆ ಏನು ನಷ್ಟ ಆಗ್ಯದ ನಾವು ಅರ್ಥ ಮಾಡ್ಕೋಬೇಕು. ಕೋಪದಿಂದ ತುಂಬ ನಷ್ಟ ಆಗ್ತದೆ, ನಮ್ಮ ಸಂತೋಷ ನಷ್ಟ ಆಗ್ತದೆ, ನಮ್ಮ ಖುಷಿ ನಷ್ಟ ಆಗ್ತದೆ, ನಮ್ಮ ಆರೋಗ್ಯನೂ ನಷ್ಟ ಆಗ್ತದೆ ಕೆಲವೊಂದು ಸರ್ತಿ. ಅತಿಯಾದ ಕೋಪ ಒಳ್ಳೆಯದಲ್ಲ. ಅದಕ್ಕೆ ಸಿಟ್ಟು ತನ್ನ ವೈರಿ ಶಾಂತಿ ಪರವೈರಿ ಅಂತ ಗಾದೆ ಮಾತು ಹೇಳೇ ಬಿಟ್ಟರು. ಸಿಟ್ಟು ತನ್ನ ವೈರಿ, ಅದು ನಮಗೇ ಶತ್ರು, ಅದು ಬೇರೆಯವ್ರಿಗಲ್ಲ. ಶಾಂತಿ ಮತ್ತೊಬ್ಬರಿಗೆ ಶತ್ರು ಆಗ್ತದೆ. ನಮ್ಮ ಶಾಂತಿ, ನಾವು ಶಾಂತವಾಗಿದ್ದೇವೆ ಅದು ಅವ್ರಿಗೆ ಶತ್ರು ಆಗ್ತದೆ.
ಕೋಪವುಳ್ಳವನಿಗೆ ಬೇರೆ ಶತ್ರು ಬೇಡವೇ ಬೇಡ. ಅವನದವ ನಾಶ ಆಗ್ತಾನೆ. ಬೆಂಕಿ ಕಡ್ಡಿ ತಂದಷ್ಟು ತಾನು ಸುಟ್ಕೊಂಡು ಹೋಗ್ತದೆ. ಮತ್ತು ತುಂಬ್ಕೊಂಡದಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಒಂದಿಲ್ಲ ಒಂದಿನ ಅದು ಸುಟ್ಕೊತದ ಅಂತ. ಕೋಪ ನಮ್ಮಲ್ಲಿ ತುಂಬ್ಕೊಂಡಿವಂದ್ರೆ ನಾವು ಅರ್ಥ ಮಾಡ್ಕೋ ಅದರಿಂದ ನಾವು ಸುಟ್ಕೊತೀವಿ ಅಂತ. ಕಡ್ಡಿ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಕಡ್ಡಿ ಮದ್ದನ್ನು ತುಂಬಿರ್ತಾರೆ, ಮ್ಯಾಗ ಹಚ್ಚಿರ್ತಾರೆ. ಹಚ್ಚಾರಂತ ಅರ್ಥ ಹಚ್ಚಾರಂದ್ರೆ ನಾವು ಅರ್ಥ ಮಾಡ್ಕೊಂಡ್ಬೇಕು, ಅದು ಒಂದಿಲ್ಲ ಒಂದಿನ ಅದಕ್ಕೆ ಸುಡ್ತದ, ಅದು ಸುಟ್ಕೊಂತದ ಅಂತ ಅರ್ಥ. ಹಂಗೆ ಕೋಪ ನಮ್ಮಲ್ಲಿ ಯಾವಾಗ ನಮ್ಗೆ ಮನಸ್ಸಿಗೆ ತುಂಬಿದ್ದೆವು ಅಂದ್ರೆ ಒಂದಿಲ್ಲ ಒಂದಿನ ಅದು ನಮ್ಮನ್ನು ಸುಡ್ತದ ಅಂತ ಅರ್ಥ. ಇದಕ್ಕೆ ಕೋಪ ಕಡಿಮೆ ಮಾಡ್ಕೋಬೇಕು, ಕಡಿಮೆ ಮಾಡ್ಕೊ, ಒಳ್ಳೆಯದು. ಕಡಿಮೆ ಮಾಡ್ಕೊಂಡು ನೋಡಿದಾಗ ಗೊತ್ತಾಗ್ತದೆ. ಕೋಪದಿಂದ ಇದ್ದಾಗ ಗೊತ್ತಾಗಲ್ಲ ಅದು. ಅದರಿಂದ ಸ್ವಲ್ಪ ದೂರ ಆಗ್ಬೇಕು ನಮ್ಗೆ, ಅವಾಗ ಕಾಣ್ತದೆ. ನೋಡ್ರಿ, ಯಾರೇ ನೀವು ನೋಡ್ಬೇಕಂದ್ರೆ ಒಂದು ಅಂತರ ಇದ್ದಾಗ ಮಾತ್ರ ಅವ್ರು ಚಂದ ಕಾಣ್ತಾರೆ, ಅವ್ರು ಪರಿಪೂರ್ಣವಾಗಿ ನಿಮ್ಗೆ ಕಾಣ್ತಾರೆ. ಪೂರ್ತಿ ಅವ್ರ ಮುಖದಾಗ ಮುಖ ಹೋಗಿಡ್ರಿ, ಏನೂ ಕಾಣಲ್ಲೇ. ಹಂಗೆ ಕೋಪದ ಜೊತೆ ನೀವು ಅತಿ ನಿಕಟವಾಗಿದ್ದಾಗ ಕೋಪ ನಿಮಗೆ ಕಾಣೋದಿಲ್ಲ. ಅದರಿಂದ ಏನು ಹಾನಿ ಆಗ್ತದೆ ಗೊತ್ತಾಗಲ್ಲ, ಅದು ಹೆಂಗೆ ಅದು ಗೊತ್ತಾಗಲ್ಲ. ಯಾಕಂದ್ರೆ ಅದ್ರ ನಿಮ್ಮ ಜೊತೆಗೆ ಒಂದಾಗೆ ಇರ್ತದೆ. ನೀವು ಕೋಪದಿಂದ ಸ್ವಲ್ಪ ದೂರ ಆಗಬೇಕು, ಅಂದ್ರೆ ಕೋಪ ಕಡಿಮೆ ಮಾಡ್ಕೊಳ್ಬೇಕು. ದೂರ ಆಗಿ ಒಂದಿಷ್ಟು ದಿನ ನೋಡ್ರಿ, ಗೊತ್ತಾಗ್ತದೆ ಅದು ಎಷ್ಟು ವಿಕಾರವಾಗಿ ಅದಂತೆ. ಅದಕ್ಕೆ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ಕೋಪ ಉಳ್ಳವನಿಗೆ ಬೇರೆ ಶತ್ರುವೇ ಬೇಡ, ಜ್ಞಾನ ಉಳ್ಳವನಿಗೆ ಬೇರೆ ಸಂಪತ್ತೇ ಬೇಡ, ಭಗವಂತನಲ್ಲಿ ಶ್ರದ್ಧೆ ಭಕ್ತಿ ಉಳ್ಳವರಿಗೆ ಭಯವೇ ಬೇಡ, ಭಯ ಬದುಕಿನಲ್ಲಿ ಭಯನೇ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಕೋಪವೊಂದಿಂದ ನಾವು ದೂರ ಆಗಬೇಕು. ಜ್ಞಾನದ ಸಂಪತ್ತನ್ನು ನಮ್ಮ ಜೀವನದಲ್ಲಿ ನಾವು ಗಳಿಸಬೇಕು. ಭಗವಂತನಲ್ಲಿ ಭಕ್ತಿ ಶ್ರದ್ಧೆಗಳನ್ನು ನಾವು ಇಡಬೇಕು. ಅಂದ್ರೆ ನಮ್ಮ ಬದುಕಿನಿಂದ ಭಯ ದೂರ ಆಗಿ ಹೋಗ್ತದೆ. ನೋಡ್ರಿ, ಭಗವಂತನನ್ನೇ ನಮ್ಮವನ್ನಾಗಿ ಮಾಡ್ಕೊಂಡ್ಬಿಟ್ಟೆವು ಅಂದ್ರೆ ನಮ್ಮ ಭಕ್ತಿ ಶ್ರದ್ಧೆಯ ಮೂಲಕ ಭಗವಂತನನ್ನೇ ನಮ್ಮವನನ್ನಾಗಿ ಮಾಡ್ಕೊಂಡ್ಬಿಟ್ಟೆವು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಭಗವಂತನನ್ನೇ ತುಂಬ್ಕೊಂಡ್ಬಿಟ್ಟೆವು ಅಂತ ಎಲ್ಲವೂ ನಮ್ಮದೇ ಆಗ್ತದೆ. ಯಾಕಂದ್ರೆ ಭಗವಂತನೇ ನಮ್ಮ, ಈ ಸೃಷ್ಟಿಯನ್ನು ಸೃಷ್ಟಿಸಿದ ಭಗವಂತನೇ ನಮ್ಮ ಅಂದರೆ ಈ ಸೃಷ್ಟಿ ಏನು ನಮ್ಮದು ಅಂತ ಆಗಿಬಿಡ್ತದೆ. ಆಗ ಬೇರೆ ಸಂಪತ್ತೇ ನಮಗೆ ಬೇಕಾಗಲ್ಲ. ಭಗವಂತ ಒಂದು ನಮ್ದಾದ್ರೆ ಸಾಕು, ಎಲ್ಲನೂ ನಮ್ದಾಗ್ತದೆ. ಅದೃಷ್ಟನೂ ನಮ್ದಾಗ್ತದೆ, ಸಂಪತ್ತೂ ನಮ್ದಾಗ್ತದೆ, ಅಧಿಕಾರನೂ ನಮ್ಮದೇ ಆಗ್ತದೆ, ಎಲ್ಲನೂ ನಮ್ಮದೇ ಆಗ್ತದೆ. ಅಷ್ಟೇ. ನಮಗೆ ಹಾಗೆ ನಾವು ಭಗವಂತನ ಮೇಲೆ ಭರವಸೆ ಮಾಡೋದಿಲ್ಲ, ಅನುಮಾನ ಮಾಡ್ತೀವಿ, ಕೊಡ್ತಾನ ಇಲ್ಲ ಅಂತ. ದೇವಸ್ಥಾನಕ್ಕೆ ಹೋಗಿ ಏನಾರು ಒಂದು ಹರಕೆ ಕಟ್ಕೋಬೇಕಾದ್ರೂ ಅನುಮಾನದಿಂದ ಕೇಳ್ತೀವಿ, ನೋಡಪ್ಪ ನೀ ಕೊಟ್ಟೆ ಅಂದ್ರೆ ನಾನು ಇಂಥದ್ದು ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಲಂಚ ಕೊಡ್ತೀವಿ ಭಗವಂತಿಗೆ. ಭಕ್ತಿಯ ಲಂಚ ಕೊಡ್ಬೇಕು ನಾವು, ಶ್ರದ್ಧೆಯ ಲಂಚ ಕೊಡ್ಬೇಕು. ಅದು ಕೊಡಲ್ಲ, ಅದು ಬಿಟ್ಟು ಬೇರೆನೇ ಹೇಳ್ತೀವಿ, ಬೇರೆದೊಂದು ತಂದು ಕೊಡ್ತೀವಿ ಅಂತ. ನಮ್ಮ ಭಕ್ತಿ ನಮ್ಮ ಶ್ರದ್ಧೆ ನಾವು ಕೊಡಕ್ಕೆ ಇರಲ್ಲ. ಹಂಗಂದ್ರೆ ಭಗವಂತ ನಮ್ಗೆ ಹೆಂಗೆ ಸಿಗ್ತಾನೆ? ಸಿಗಲ್ಲ. ಭಗವಂತನನ್ನು ನಮ್ಮನ್ನಾಗಿಸ್ಕೋಬೇಕು, ಕೋಪವನ್ನು ಬಿಡಬೇಕು. ಭಗವಂತನನ್ನು ಬಿಟ್ಟು ಭಗವಂತನನ್ನು ನಮ್ಮನ್ನಾಗಿಸ್ಕೊಂಡ್ರೆ ಎಲ್ಲನೂ ನಮ್ಮದೇ ಆಗ್ತದೆ. ಧನ್ಯವಾದಗಳು.